ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ದಿನ ಟಾಯ್ಲೆಟನ್ನು ತೊಳಿತಾನೆ ಇರ್ತೀವಿ, ಆದರೂ ಸಹ ಅದ್ರ ಮೇಲೆ ಕರೆ ಇರುತ್ತೆ, ಗಲೀಜಿರುತ್ತೆ. ಹಾಗೆ ಟಾಯ್ಲೆಟ್ ಒಳಗಡೆ ಹೋದಾಗೆಲ್ಲ ನಮಗೆ ಒಂಥರ ಬ್ಯಾಡ್ ಸ್ಮೆಲ್ ಬರುತ್ತೆ ಅನ್ನಿಸ್ತಾ ಇರುತ್ತೆ. ಸೊ ಅಂಥ ಪ್ರಾಬ್ಲಮ್ಗಳಿಗೆಲ್ಲ ನಾನು ಈ ಒಂದು ವಿಡಿಯೋನಲ್ಲಿ ಒಂದು ಬೆಸ್ಟ್ ಸೊಲ್ಯೂಷನ್ನ ತೋರಿಸಿದ್ದೀನಿ. ಹಾಗೆ ಇದ್ರ ಜೊತೆಗೆ ಇನ್ನೂ ಕೆಲವೊಂದು ಯೂಸ್ಫುಲ್ ಆದಂಥ ಟಿಪ್ಸ್ಗಳನ್ನು ಶೇರ್ ಮಾಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮೊದಲನೇದಾಗಿ ಯಾವುದೇ ರೀತಿ ಕಾಳುಗಳಿರ್ಬೋದು, ಹೆಸ್ರು ಕಾಳು, ಅಲಸಂಡೆ ಕಾಳು, ಹಾಗೆ ತೊಗರಿ ಬೇಳೆ ಇರ್ಬೋದು, ಏನಾದರೂ ಮಾಡಲಿಕ್ಕೆ ಅಡುಗೆ ಮಾಡಲಿಕ್ಕೆ ನಾವು ಬೇಯಿಸಬೇಕು ಅಂದಾಗ ಎರಡು ವಿಷಲಂತೂ ನಾವು ಮಾಡಲೇಬೇಕಾಗತ್ತೆ, ಇಲ್ಲಾಂದರೆ ಬೇಯೋದಿಲ್ಲ. ನಾನು ಇವಾಗ ತೋರಿಸುವಂಥ ಐಡಿಯಾ ನೀವು ಟ್ರೈ ಮಾಡಿದ್ರೆ ಒಂದೇ ವಿಷಲಲ್ಲಿ ತುಂಬ ಚೆನ್ನಾಗಿ ಬೇಯುತ್ತೆ, ಗ್ಯಾಸು ಸಹ ಉಳಿತಾಯ ಮಾಡ್ಬೋದು. ಚೆನ್ನಾಗಿ ಕಾಳಿರ್ಬೋದು, ಬೇಳೆ ಇರ್ಬೋದು, ತೊಳೆದ್ಬಿಟ್ಟು ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಒಂದು ತೆಂಗಿನ ಚಿಪ್ಪನ್ನು ಸ್ವಲ್ಪ ಕತ್ತರಿಸ್ಕೊಂಡು ಹಾಕ್ಕೋಬೇಕಾಗತ್ತೆ. ಹಾಕ್ಬಿಟ್ಟು ಒಂದೇ ಒಂದು ವಿಷಲ್ ಕೂಗ್ಸಿದ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೋಡಿ, ನೋಡ್ತಾ ಇದ್ದೀರಲ್ಲ. ಇದು ಬೆಂದ ನಂತರ ಆ ಚಿಪ್ಪನ್ನು ತೆಗೆದ್ಬಿಡಿ. ಹಾಗೆ ಇನ್ನೊಂದೇನೆಂದರೆ ಚಿಪ್ಪನ್ನು ಹಾಕುವಾಗ ಸ್ವಲ್ಪ ನೋಡಿಕೊಂಡು ದೊಡ್ಡದಾಗೇ ಹಾಕಿ, ಚಿಕ್ಕದಾಗಿ ಹಾಕಿಬಿಟ್ಟು ಮತ್ತೆ ನಾವು ಅದು ತಿನ್ನುವಾಗ ಸಿಗಬಾರ್ದು, ಹಾಗಾಗಿ ಅದನ್ನು ರಿಮೂವ್ ಮಾಡಬೇಕು. ಆ ರೀತಿ ನೋಡಿಕೊಂಡು ಸ್ವಲ್ಪ ಅಗಲವಾಗಿ ಹಾಕ್ಕೊಳ್ಳಿ. ಈ ರೀತಿ ಹಾಕಿ ನಾವು ಬೇಯಿಸಿದ್ರೆ ನೋಡಿ ಒಂದೇ ವಿಷಲ್ಗೆ ಬೇಳೆ ಕಾಳು ಎಲ್ಲ ಚೆನ್ನಾಗಿ ಬೆಂದೋಗಿರತ್ತೆ. ಟ್ರೈ ಮಾಡಿ ನೋಡಿ ನೀವು ಸಹ. ನೆಕ್ಸ್ಟ್ ಐಡಿಯಾ ಏನಂದರೆ, ಹಾಲು ಕಾಯಿಸ್ಲಿಕ್ಕಂತಲೇ ಬೇರೆ ಪಾತ್ರೆನ ಇಟ್ಟಿದ್ರೂ ಸಹ ಕೆಲವೊಂದು ಸರ್ತಿ ಹಾಲು ಒಡೆದೋಗ್ತಾ ಇರುತ್ತೆ ಕಾಯಿಸೋ ಟೈಮಲ್ಲಿ. ಆ ರೀತಿ ಆಗ್ತಾಯಿದೆ ಅಂತಂದರೆ ಹಾಲಿನ ಪಾತ್ರೆನ ನೀಟಾಗಿ ನಾವು ವಾಶ್ ಮಾಡಿಲ್ಲ ಅಂತ. ಹಾಗಾಗಿ ಫಸ್ಟ್ ಏನು ಮಾಡಿ, ಚೆನ್ನಾಗಿ ವಾಶ್ ಮಾಡಿದ ನಂತರ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಬಿಸಿ ಮಾಡಿ ಕುದಿಸಿ ನೀರನ್ನು ಆ ಪಾತ್ರೆಯಲ್ಲಿ. ನಂತರ ಆ ನೀರನ್ನು ಚೆಲ್ಲಿ ನೀರು ಚೆನ್ನಾಗಿ ಕುದಿಸ್ಬೇಕು. ಆ ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಕುದಿಸ್ಬಿಟ್ಟು ಎಲ್ಲ ಕಡೆ ನೀರು ಬಿಸಿ ನೀರಲ್ಲಿ ನೀಟಾಗಿ ತೊಳೆದ್ಬಿಟ್ಟು ಆಮೇಲೆ ಪಾತ್ರೆಗೆ ಹಾಲು ಹಾಕಿ ನೀವು ಕಾಯಿಸೋದ್ರಿಂದ ಯಾವುದೇ ಕಾರಣಕ್ಕೂ ಹಾಲು ಒಡೆಯೋದಿಲ್ಲ. ಸಂಕ್ರಾಂತಿ ಹಬ್ಬಕ್ಕೆ ನೀವು ಸಹ ಎಳ್ಳು ಬೆಲ್ಲ ಮಾಡ್ತೀರಾ ಅಂತಂದರೆ ಈ ಒಂದು ಕೊಬ್ಬರಿ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು, ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಈ ಒಂದು ಐಡಿಯಾನ ನೀವು ಟ್ರೈ ಮಾಡಿ ನೋಡಿ. ಫಸ್ಟು ಕೊಬ್ಬರಿದು ಹಿಂಭಾಗದಲ್ಲಿರುವಂತಹ ಒಂದು ಬ್ರೌನ್ ಕಲರ್ ಪಾರ್ಟ್ ಏನಿದೆ ಅದನ್ನು ಈ ರೀತಿ ಕ್ಯಾರೆಟ್ ತುರಿಯೋದ್ರಲ್ಲಿ ತುರಿದ್ಬಿಟ್ಟು ತೆಗೆದ್ಬಿಡಿ. ಅದಾದಮೇಲೆ ಇಲ್ಲಿ ನೋಡಿ, ಈ ಥರ ಫುಲ್ ತೆಗ್ದಾದ್ಮೇಲೆ ಈ ಥರ ಒಂದು ಚಿಪ್ಸ್ ಎಲ್ಲ ಮಾಡಲಿಕ್ಕೆ ಬಳಸುವಂಥ ಒಂದು ಇದು ವಸ್ತು ಇರುತ್ತಲ್ಲ, ಆಲೂಗಡ್ಡೆ ಚಿಪ್ಸ್ ಎಲ್ಲ ಮಾಡಲಿಕ್ಕೆ ಅಂಥದ್ದು ತಗೊಂಡು ನೋಡಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ ಫಸ್ಟು. ನೋಡಿ ನಾನು ಈ ರೀತಿ ಮಾಡಿಟ್ಕೊಂಡಿದ್ದೀನಿ. ಈಗ ಇದನ್ನು ನೀವು ಚಾಕಲ್ಲಿ ಬೇಕಾದರೂ ಕತ್ತರಿಸ್ಬೋದು ಈಸಿಯಾಗಿ. ನೋಡಿ ಈ ರೀತಿ ಕತ್ರಿನಲ್ಲಿ ಈಸಿಯಾಗಿ ಕತ್ತರಿಸ್ಬೋದು. ನಾವು ಎಷ್ಟು ಚಿಕ್ಕದಾಗಿ ಬೇಕೋ ಅಷ್ಟು ಚಿಕ್ಕದಾಗಿ ಕತ್ತರಿಸ್ಕೊಬೋದು. ನೋಡ್ತಾ ಇದ್ದೀರಲ್ಲ ಈ ರೀತಿ. ಸ್ವಲ್ಪ ದೊಡ್ಡ ಕತ್ರಿ ಆದರೆ ಮೂರು ನಾಲ್ಕು ಇಟ್ಕೊಂಡು ಈಸಿಯಾಗಿ ಬೇಗ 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 ಕತ್ತರಿಸ್ಕೊಬೋದು. ಯಾವುದೇ ಕಾರಣಕ್ಕೂ ನಮಗೆ ಕೈ ನೋವಾಗೋದಿಲ್ಲ. ಜಾಸ್ತಿ ನೀವು ಚಾಕುನ ಯೂಸ್ ಮಾಡಿ ಕಟ್ ಮಾಡಿದ್ರೆ ತುಂಬ ಕೈ ನೋವು ಬರುತ್ತೆ. ನೆಕ್ಸ್ಟ್ ಈಗ ಇದನ್ನು ಬೆಲ್ಲನೂ ಕಟ್ ಮಾಡುವಾಗಲೂ ಅಷ್ಟೇ, ಫಸ್ಟ್ ನಾನಿಲ್ಲಿ ಚಾಕುನಲ್ಲಿ ಈ ರೀತಿ ಪೀಸಸ್ ಆಗಿ ಮಾಡ್ಕೋತಾ ಇದ್ದೀನಿ. ಈ ರೀತಿ ಪೀಸಸ್ ಆಗಿ ಮಾಡ್ಕೊಂಡ್ಮೇಲೆ ನಿಮಗೆ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸಸ್ಗಳು ಬರುತ್ತಲ್ಲ, ಅದನ್ನು ನೀವು ಚಾಕುನಲ್ಲಿ ಬೇಕಾದರೂ ಕತ್ತರಿಸ್ಬೋದು. ಇಲ್ಲ ಅಂತಂದರೆ ಅದನ್ನು ಕತ್ರಿ ಯೂಸ್ ಮಾಡಿಕೊಂಡೆ ಕತ್ತರಿಸಿ ನೋಡಿ, ತುಂಬ ಚೆನ್ನಾಗಿ ನಿಮಗೆ ಕಟ್ಟಾಗತ್ತೆ. ನೋಡಿ ಈ ರೀತಿ ಇದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಅದಾದಮೇಲೆ ನಾವು ಎಳ್ಳು ಬೆಲ್ಲ ಮಾಡೋದ್ರಿಂದ ಫಸ್ಟೇ ಕತ್ತರಿಸಿ ನೀವು ಈ ರೀತಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ನೋಡಿ, ಕತ್ರಿನಲ್ಲಿ ಕಟ್ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಾಗತ್ತೆ ಅಂತ ಟ್ರೈ ಮಾಡಿ ನೋಡಿ. ಕೈ ನೋವು ಜಾಸ್ತಿ ಮಾಡಿಕೊಳ್ಳದೆ ಈಸಿಯಾಗಿ ಈ ರೀತಿ ಕತ್ತರಿಸ್ಕೋಬೋದು. ನೆಕ್ಸ್ಟ್ ಇನ್ನು ದಿನಾ ನಾವು ಟಾಯ್ಲೆಟ್ನ ಕ್ಲೀನ್ ಮಾಡಿದ್ರೂ ಸಹ ಸ್ಮೆಲ್ ಇರುತ್ತೆ, ಕರೆಗಳು ಹೋಗೋದೇ ಇಲ್ಲ. ಆ ರೀತಿ ಆಗಬಾರ್ದು ಅಂತಂದರೆ ಇವಾಗ ನಾನು ತೋರಿಸೋ ರೀತಿ ಒಂದು ಸರ್ತಿ ಟ್ರೈ ಮಾಡಿ ನೋಡಿ ನೀವು. ಫಸ್ಟು ನಾವು ಇದನ್ನು ಪ್ರಿಪೇರ್ ಮಾಡೋದಕ್ಕೆ ಸೋಪನ್ನು ತಗೊಳ್ಳಿ. ರಿನ್ ಸೋಪು ಅಥವಾ ಬೇರೆ ಯಾವ ಸೋಪ್ ನೀವು ಯೂಸ್ ಮಾಡ್ತೀರಾ ಆ ಸೋಪನ್ನು ತೊಗೊಂಡು ನೋಡಿ ಈ ರೀತಿ ಕ್ಯಾರೆಟ್ ತುರಿಯೋದ್ರಲ್ಲಿ ಈ ರೀತಿ ತುರ್ಕೋಬೇಕಾಗತ್ತೆ. ಯಾವುದೇ ರೀತಿ ಪೌಡರ್ಗಳೆಲ್ಲ ಯೂಸ್ ಮಾಡಬೇಡಿ, ಈ ರೀತಿ ಸೋಪನ್ನೇ ಬಳಸಿ. ನೆಕ್ಸ್ಟು ಇದಕ್ಕೆ ನೋಡಿ ನಾನು ಒಂದು ಸ್ಪೂನಷ್ಟು, ಫುಲ್ಲು ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅಡುಗೆ ಸೋಡಾನು ಸಹ ಹಾಕ್ಕೋತಾ ಇದ್ದೀನಿ. ಇದು ಅಷ್ಟೇ ಒಂದು ಸ್ಪೂನ್. ನಾನು ಚಿಕ್ಕದಾಗಿ ಮಾಡಿ ತೋರಿಸ್ತಾ ಇದ್ದೀನಿ, ಒಂದು ಮೂರು ನಾಲ್ಕು ಟ್ಯಾಬ್ಲೆಟ್ ರೀತಿ ಆಗೋ ರೀತಿ ತೋರಿಸ್ತಾ ಇದ್ದೀನಿ. ಜಾಸ್ತಿ ಬೇಕು ಅಂದರೆ ಪ್ರಮಾಣ ಜಾಸ್ತಿ ಹಾಕ್ಕೊಂಡು ಮಾಡ್ಕೋಬೇಕಾಗತ್ತೆ ಅಷ್ಟೇ. ಫಸ್ಟ್ ಇದನ್ನೆಲ್ಲ ಈ ರೀತಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸೋಪು ಪೌಡರು ಹಾಗೆ ಅಡುಗೆ ಸೋಡಾ ಉಪ್ಪು ಎಲ್ಲ ಮಿಕ್ಸ್ ಆಗಲಿ. ಇದಾದಮೇಲೆ ಇದಕ್ಕೆ ನಾವು ಇನ್ನೊಂದು ವಸ್ತುನ ಹಾಕಬೇಕಾಗತ್ತೆ. ಅದೇನಪ್ಪ ಅಂತಂದರೆ ಕಂಫರ್ಟು. ನೀವು ಯಾವುದೊಂದು ಸಾಫ್ಟ್ನರ್ನ ಯೂಸ್ ಮಾಡ್ತೀರಾ ಬಟ್ಟೆಗೆ ಅದನ್ನು ತಗೊಳ್ಳಿ. ಈ ರೀತಿ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ನಾನಿಲ್ಲಿ ಸ್ವಲ್ಪನೇ ಮಾಡ್ತಾಯಿರೋದ್ರಿಂದ ನೋಡಿ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ನೀವು ಜಾಸ್ತಿ ಹಾಕ್ಕೊಂಬಿಟ್ರೆ ನಮಗೆ ಉಂಡೆ ಕಟ್ಟೋದಕ್ಕೆ ಬರೋದಿಲ್ಲ. ಹಾಗಾಗಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಬೇಕು.
ಈ ಒಂದು ಕಂಫರ್ಟ್ ಹಾಕಿರೋದ್ರಿಂದ ನಿಮಗೆ ಫ್ರೆಶ್ನರ್ ಯೂಸ್ ಮಾಡಬೇಕು, ಟಾಯ್ಲೆಟ್ ಫ್ರೆಶ್ನರು ಅಂತ ಏನಿರೋದಿಲ್ಲ. ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ಲು ಚೆನ್ನಾಗಿರುತ್ತೆ. ಅಡುಗೆ ಸೋಡಾ ಹಾಕಿರ್ತೀವಿ, ಕರೆಗಳೆಲ್ಲ ಹೋಗೋದಕ್ಕೆ ಸೋಪು, ಅಡುಗೆ ಸೋಡಾ, ಉಪ್ಪು ಎಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದು ಒಂದನ್ನು ಪ್ರಿಪೇರ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಆದಮೇಲೆ ಇವಾಗ ಈಗ ಇದನ್ನು ನೀವು ಉಂಡೆ ರೀತಿನಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಈ ರೀತಿ ನಾವೇನು ಮಿಕ್ಸ್ ಮಾಡಿದ್ವಿ ಇದನ್ನು ಒಂದು ಬಾಕ್ಸಲ್ಲಿ ಹಾಕಿ ಸಹ ಇಟ್ಕೋಬೋದು ಪೌಡ್ರ್ ರೀತಿಯೇ. ಈ ರೀತಿ ಉಂಡೆಗಳ ರೀತಿ ಮಾಡ್ಕೋತೀರಾ ಅಂತಂದರೆ ಇದನ್ನು ಈ ರೀತಿ ಉಂಡೆ ರೀತಿ ಮಾಡಿ ಆದಮೇಲೆ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿಟ್ಕೊಳ್ಳಿ. ಒಂದು ಟ್ಯಾಬ್ಲೆಟ್ ರೀತಿ ರೆಡಿ ಆಗುತ್ತೆ. ನಿಮಗೆ ಎಷ್ಟು ದಪ್ಪ ಬೇಕು ನೋಡಿಕೊಂಡು ರೆಡಿ ಮಾಡ್ಕೊಳ್ಳಿ. ಇಲ್ಲಿ ನಾನೊಂದು ಮೂರು ನಾಲ್ಕು ಟ್ಯಾಬ್ಲೆಟ್ ರೀತಿ ಮಾಡ್ಕೊಂಡಿದ್ದೀನಿ. ಶೇಪ್ ಬಂದು ಇದೇ ಶೇಪ್ ಬರಬೇಕು ಅದೇ ಶೇಪ್ ಬರಬೇಕು ಅಂತೇನಿಲ್ಲ, ಒಂದು ಉಂಡೆ ರೀತಿ ನಮ್ಗೆ ಆಗಬೇಕು ಅಂತಂದರೆ ನೋಡಿ ಈ ರೀತಿ ಮಾಡ್ಕೊಳ್ಳಿ. ಈಗ ಇದನ್ನು ಟಾಯ್ಲೆಟಲ್ಲಿ ಹೇಗೆ ಯೂಸ್ ಮಾಡ್ಬೋದಪ್ಪ ಅಂತಂದರೆ ದಿನಾ ಯೂಸ್ ಮಾಡ್ಬೋದು ನೀವು ನೈಟಲ್ಲಿ, ಇಲ್ಲ ಅಂತಂದರೆ ವಾರಕ್ಕೊಂದು ಎರಡು ದಿನ ಮೂರು ದಿನ ಇದನ್ನು ಬಳಸ್ಬೋದು. ಹೇಗಂದರೆ ನೈಟ್ ಮಲ್ಕೊಳ್ಳೋಕ್ಕೂ ಮುಂಚೆ ಒಂದು ಮಗ್ಗಲ್ಲಿ ನೀರು ತಗೊಳ್ಳಿ. ಆ ನೀರಲ್ಲಿ ನೋಡಿ ಈ ಒಂದು ಟ್ಯಾಬ್ಲೆಟನ್ನು ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿರೋಂಥ ಈ ನೀರನ್ನು ಏನಿರುತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿ, ಯಾಕಂದರೆ ತಳದಲ್ಲಿ ಹೋಗಿ ಅದೆಲ್ಲ ಕೂತ್ಕೊಂಡ್ಬಿಡುತ್ತೆ, ಉಪ್ಪಿರ್ಬೋದು ಹಾಗೆ ಸೋಪ್ ಇರ್ಬೋದು ಎಲ್ಲ. ಹಾಗಾಗಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಈ ವಾಟರ್ ಏನಿರುತ್ತೆ ಇದನ್ನು ನೀವು ಟಾಯ್ಲೆಟಲ್ಲಿ ಈ ರೀತಿ ಹಾಕಿ ಈ ರೀತಿ ಮಾಡೋದ್ರಿಂದ ನಿಮಗೆ ತುಂಬ ಚೆನ್ನಾಗಿ ಸ್ಮೆಲ್ಲು ಇರುತ್ತೆ, ಕರೆಗಳು ಸಹ ಈಸಿಯಾಗಿ ಹೋಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ವಾರಕ್ಕೊಂದು ಎರಡು ಸರ್ತಿ ಮೂರು ಸರ್ತಿ ಮಾಡಿದ್ರೂ ಸಾಕಾಗತ್ತೆ. ದಿನಾ ನಾವು ತಿಕ್ಕಿ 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 ತೊಳಿತಾನೆ ಇರ್ತೀವಿ, ಆದರೂ ಸಹ ಕರೆಗಳಿರುತ್ತೆ ಮತ್ತು ಟಾಯ್ಲೆಟಲ್ಲಿ ಸ್ಮೆಲ್ ಇರುತ್ತೆ ಅಂತಂದರೆ ಖಂಡಿತ ಇದೊಂದು ಬೆಸ್ಟ್ ಐಡಿಯಾ ಅಂತಲೇ ಹೇಳ್ಬೋದು. ಈ ರೀತಿ ಮಾಡಿಟ್ಕೊಂಡ್ರೆ ಸಾಕು, ನಮಗೆ ನೈಟಲ್ಲಿ ಮಿಕ್ಸ್ ಮಾಡಿ ಹಾಕಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತಿನ ಈ ವಿಡಿಯೋನಲ್ಲಿ ತೋರಿಸಿರುವಂಥ ಐಡಿಯಾಗಳೆಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟ ಆಗಿದೆ ಅಂತ ಅನಿಸಿದ್ರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ವಿಡಿಯೋನ ಶೇರ್ ಮಾಡಿ.